ಹಲೋ ಫ್ರೆಂಡ್ಸ್, ಬರ್ರಿ ಇವತ್ತು ನಮ್ಮ ಅಣ್ಣ ಬಂದು ಡೈಲಾಗ್ ಹೆಂಗೆ ಹೊಡ್ಯಾಕತ್ತಾರ ನೋಡಿ ಬರ್ರಿ ಫೋನ್ದಾಗ. ಬರ್ರಿ ಫ್ರೆಂಡ್ಸ್, ನಿಮಗೆ ತೋರಿಸ್ತೀನಿ. ನೋಡಾಕತ್ರಿ ಬರ್ರಿ ಫ್ರೆಂಡ್ಸ್, ಮುಂದೆ ಏನಾಗುತ್ತೆ ಏನಿಲ್ಲ ತೋರಿಸ್ತೀನಿ ಬರ್ರಿ.
हेलो, कौन जी? नहीं नहीं जी, अ, घर में रखो मोबाइल, घर में रखो, बाहर गए जी।
ನೋಡಿದ್ರಿಲ್ರಿ ಫ್ರೆಂಡ್ಸ್, ಬರ್ರಿ ನಮ್ಮ ಮುಂದೆ ಕಾಮಿಡಿ ಐತಿ, ಬರ್ರಿ ಫ್ರೆಂಡ್ಸ್ ತೋರಿಸ್ತೀನಿ ನಿಮಗೆ ಬರ್ರಿ. ನೋಡ್ರಿ ಫ್ರೆಂಡ್ಸ್, ನಮ್ ಗಿಡ್ ಹಂಗ ಅರ್ಬಿ ಚೇಂಜ್ ಮಾಡಾಕತ್ತಾನ. ಬರ್ರಿ ಫ್ರೆಂಡ್ಸ್, ನೋಡ್ರಿ ಎಷ್ಟ್ ಸ್ಪೀಡ್ ಮಾಡೀನಿ ವಿಡಿಯೋ. ಬರ್ರಿ ಫ್ರೆಂಡ್ಸ್, ನೋಡಾಕತ್ರಿ.
अभी मजा आएगा ना भिड़ो।
नहीं जी, घर में रख गए, बाहर गए जी। हेलो, कौन जी? नहीं नहीं जी, अ, घर में रखो मोबाइल, घर में रखो, बाहर गए जी। अ, नहीं नहीं जी। ठीक है, ले जी।
ನೋಡಿದ್ರಿಲ್ರಿ ಫ್ರೆಂಡ್ಸ್, ನಮ್ಮ ಅಣ್ಣ ಬಂದ್ ಹೆಂಗ ಡೈಲಾಗ್ ಹೊಡೆದ. ಬರ್ರಿ ಫ್ರೆಂಡ್ಸ್, ನಿಮಗೆ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ಡೈಲಾಗ್ ಹೇಳ್ಕೊಟಾಕತ್ತಾರ ನಮ್ಮ ಶರಣಣ್ಣಾರ, ಬರ್ರಿ.
ಸ್ಟೇಟ್ ಹಿಂಗ ಸಾಲ್ಯಾಗ ನಿಂತರ್ಗತೆ ಹಿಂಗ್ ನಿಂದ್ರಬೇಡ.
ಹಲೋ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ವಿಲಾಗದಾಗ ಸಿಗುಮ್ರಿ. Tata, bye bye friends. Comedy ಐತಿ ನೋಡೋರಿ.